ಸಿನಿ ಪ್ರಪಂಚ.
ನಮಸ್ಕಾರ, ನನ್ನ ಹೆಸರು ಚೇತನ್ ತ್ರಿವೇಣ್ ಅಂತ. ಈ ಚಿತ್ರದ ನಿರ್ದೇಶಕ. ಟ್ರೈಲರ್ ಬಿಟ್ಟಿದ್ದೀವಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೊಂದು ಸಣ್ಣ ಪ್ರಯತ್ನ. ನಾವೆಲ್ಲ ಹೊಸಬರೇ ಸೇರಿ ಮಾಡುವಂಥ ಸಿನಿಮಾ. ಮೊದಲನೇ ಸರಿಗೆ ಈ ಕಥೆನ ನಾನು ಮದನ್ಗೋಗಿ ಅಪ್ರೋಚ್ ಮಾಡಿದಾಗ ತುಂಬ ಉತ್ಸಾಹದಿಂದ ಮಾಡೋಣ ಅಂತ ಮುಂದೆ ಬಂದ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಪ್ಯಾಷನೇಟ್ ಆಗಿರುವಂತಹ ಪ್ರೊಡ್ಯೂಸರ್ ಮದನು ಮತ್ತು ಯೋಗಿ ದೇವಗಂಗೆ ಸರು ಈ ಸಿನಿಮಾಗೆ ಪ್ರೊಡ್ಯೂಸ್ ಸಹ ಮಾಡಿದ್ದಾರೆ ಮತ್ತು ಈ ಸಿನಿಮಾಗೆ ಸಾಹಿತ್ಯ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಅದಾದಮೇಲೆ ಕ್ಯಾಮ್ರಾಮನ್ ಅಂತ ಅಚ್ಚು ಸರ್ ಆಗಿರ್ಬೋದು, ವಸಂತ್ ಎಡಿಟ್ರು, DI Deepak ಆಗಿರ್ಬೋದು, VFX Supreeth ಆಗಿರ್ಬೋದು, ಪೋಸ್ಟರ್ ಡಿಸೈನರು ಆಚಾರ್ಯ ಶ್ರೀನಿಧಿ ಆಚಾರ್ಯ ಆಗಿರ್ಬೋದು, ವಿಘ್ನೇಶ್ ಪೂಜಾರಿ ಆಗಿರ್ಬೋದು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಸಿನಿಮಾನ ಮಾಡಿದ್ರು. ಜೈ ಸರ್ ಹತ್ರ ಶೇರ್ ಮಾಡ್ತಾರೆ. ಪ್ರತಿ ಸರಿ ಸರ್ ಜೊತೆ ಸಿಕ್ಕಿದಾಗಂತೂ ದತ್ತಣ್ಣ ಸರ್ನ ಮೀಟ್ ಮಾಡಬೇಕು ಸರ್, ದತ್ತಣ್ಣ ಸರ್ ಕತೆ ಹೇಳಬೇಕು, ದತ್ತಣ್ಣ ಸರ್ಗೆ ಸಿನಿಮಾ ತೋರಿಸ್ಬೇಕು, ಇದು ತುಂಬ ದಿನದಿಂದ ಅನ್ಕೊಂಡು ಬರ್ತಿದೆ. ಒಂದು ಫೈನ್ ಡೇ ಸರ್ ಈ ಥರ ದತ್ತಣ್ಣ ಸರ್ಗೆ ಸಿನಿಮಾ ಒಂದು ಬೈಟ್ಸ್ ಕೇಳಿದೆ. ಆ್ಯಕ್ಚುಲಿ ಫಸ್ಟು ಒಂದು ಟ್ರೈಲರ್ ಲಾಂಚ್ ಒಂದು ಬೈಟ್ಸ್ ಕೊಡ್ತಾರೆ ಕೇಳಿ ನೋಡು ಸರ್ ಅಂತಂದೆ. ಅವಾಗ ಸರ್ ಇದ್ಕೊಂಡು ನಾನು ಬರೀ ಬೈಟ್ಸ್ ಕೊಡಲ್ಲ, ಸಿನಿಮಾ ನೋಡಿದ ಮೇಲೆ ಬೈಟ್ಸ್ ಕೊಡ್ತೀನಿ, ಸುಮ್ಮನೆ ಕೊಡಲ್ಲ ಅಂತ ಹೇಳುವಂತೆ. ಅದಕ್ಕೆ ಸಿನಿಮಾ ಹೋಗಿ ತೋರಿಸಿ ಸರ್. ಆ 2 ಅವರ್ ಸಿನಿಮಾನ ನೀಟಾಗಿ ಕೂತ್ಕೊಂಡು ನೋಡೋದು ಸರ್. ನಾನು ನಿಜವಾಗ್ಲೂ ಇಯರ್ಫೋನು ಹಾಕೊಂಡಿರಲ್ಲ, ಹಂಗೆ ತೋರಿಸೋದು, ವಿತೌಟ್ ಎಫೆಕ್ಟ್ಸಲ್ಲಿ ಸಿನಿಮಾ ತೋರಿಸಿದ್ದು. ಕಂಪ್ಲೀಟ್ ಸಿನಿಮಾ ನೋಡ್ಬಿಟ್ಟು ಸಿನಿಮಾ ಬಗ್ಗೆ ತುಂಬ ಖುಷಿ ಪಟ್ಟರು. ನನಗೆ ಅವ್ರು ಕೊಟ್ಟಿದ್ದ review one of the best ಅಂತ ಅನ್ಕೊಳ್ತೀನಿ ನನ್ನ ಲೈಫಲ್ಲೇ. ತುಂಬ thanks sir ಆ ವಿಚಾರಕ್ಕೆ. ಅದಾದಮೇಲೆ ಒಂದೇ ಒಂದು ಮಾತು ಕೇಳಿ ಸರ್, ದಯವಿಟ್ಟು ಈ ಥರ ಟ್ರೈಲರ್ ಲಾಂಚ್ ಮಾಡ್ತೀನಿ, ದಯವಿಟ್ಟು ಬರಬೇಕು ಅಂತ ಕೇಳಿದ ತಕ್ಷಣ ಅವರು ಏನೂ ಹೇಳಿಲ್ಲ, ಬರ್ತೀನಿ ಕಣೋ ಅಂದರು. ನನಗೆ ಮದನ್ಗೆ ಇಮ್ಮಿಡಿಯೇಟಾಗಿ ಫೋನ್ ಮಾಡ್ಬಿಟ್ಟು ಮದನ್ಗೆ ಹೇಳ್ಕೊಂಡು ಈ ಥರ ಹಿಂಗೆ ಆಗ್ತಿದೆ ಅಂದ ತಕ್ಷಣ ಫುಲ್ ಎಕ್ಸೈಟ್ ಆಗ್ಬಿಟ್ಟಿವಿ ನಾವು, ದತ್ತಣ್ಣ ಸರ್ ಬರ್ತಿದಾರ ಅಂತ. ಸೊ ಆ ಎಕ್ಸೈಟ್ಮೆಂಟ್ ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಸಿದೆ. Thank you so much. This is a life time, this story of a life time. ಅಂದರೆ ಒಂದು ಹುಡುಗಿ ಹುಡುದಾಗಿಂದ ಅವಳು ಕೊನೆಯವರೆಗೂ ಅವಳ ಲೈಫಲ್ಲಿ ನಡೆಯುವಂತಹ ಒಂದು ಜರ್ನಿ ಸರ್, ಕಂಪ್ಲೀಟ್ ಜರ್ನಿ. ಒಂದು ಹೆಣ್ಣಿನ, ಮೃದುಲ ಅಂತ ಒಂದು ಹೆಣ್ಣಿನ ಕಂಪ್ಲೀಟ್ ಜರ್ನಿ ಸ್ಟೋರಿನೇ ಈ ಸಿನಿಮಾ ಮೂಲ ಸರ್. ಅದರಲ್ಲಿ ಒಂದು 3 ಕಾಲಮಾನಗಳಲ್ಲಿ ಸಿನಿಮಾ ನಡೆಯುತ್ತೆ ಸರ್ ಇದು. ಅವಳು ಹುಟ್ಟಿದಾಗ ಒಂದು ಕಾಲಮಾನ ಆದರೆ, ಅವಳು ಬೆಳೆದಾಗ ಮತ್ತೆ ಅವಳು ಇನ್ನೊಂದು ಟೈಮಲ್ಲಿ ಬರುವಂಥ ಮಿಡ್ಲ್ ಏಜಲ್ಲಿ ಆ ಒಂದು ಕಾಲಮಾನ ಆಯಿತು. ಅದರಲ್ಲಿ ಒಂದು 3 ಪರ್ಟಿಕ್ಯುಲರ್ ಘಟನೆಗಳು, ಒಂದು ಸಂದರ್ಭಗಳು ಅವಳ ಲೈಫಲ್ಲಿ ಇಂಥ ಪರ್ಟಿಕ್ಯುಲರ್ ಘಟನೆ, ಒಂದು ಘಟನೆ, ಒಂದು ಘಟನೆ, ಈ 3 ಘಟನೆ ಸುತ್ತಮುತ್ತ ನಡೆಯುವಂಥ ಇಡೀ ಸ್ಟೋರಿ ಸರ್ ಇದು. ಇದು ಕಂಪ್ಲೀಟ್ ಆಗಿರೋದು ಇದು ಒಂದೊಂದು ಡಾರ್ಕ್ ಡ್ರಾಮಾ ಜಾನರಲ್ಲಿ ಬರುತ್ತೆ ಸರ್ ಇದು. ಅಂದರೆ ಒಂದು ಹಾರ್ಡ್ ಎಮೋಷನ್ಸ್ ಇರುತ್ತೆ. 100% ನಿಮಗೆಲ್ಲ ಕಣ್ಣಲ್ಲಿ ನೀರು ಹಾಕ್ಸುತ್ತೆ ಅಂತ ಅನ್ಕೊಳ್ತೀನಿ ಸರ್. ಸರ್ ಅಂದರೆ ಮೆಸೇಜು ಅಂತಂದರೆ ಹೇಗೆ ಒಂದು ಮಳೆ ತನ್ನ ಲೈಫಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟರು ಹೇಗೆ ಅದನ್ನು ನಿಭಾಯಿಸ್ತಾಳೆ ಅನ್ನೋದು ಮೇಜರ್ ಆಗಿರುತ್ತೆ ಸರ್. ಅಂದರೆ ಅವಳು ಎಷ್ಟೇ ದೌರ್ಜನ್ಯಗಳು ನಡೆದ್ರು ಅದನ್ನ ಮೆಟ್ಟಿ ನಿಲ್ತಾಳೆ, ಮತ್ತೆ ಮೆಟ್ಟಿ ನಿಲ್ತಾಳೆ, ಮತ್ತೆ ಮೆಟ್ಟಿ ನಿಲ್ತಾಳೆ, ಈ ಥರ ಬರುತ್ತೆ ಸರ್. ಕೊನೆಗೆ ಎಲ್ಲಿವರೆಗೂ ಮೆಟ್ಟಿ ನಿಲ್ಬೋದು ಆ ಕ್ಲೈಮ್ಯಾಕ್ಸಲ್ಲಿ, ಸೊ ಅದು ತೋರಿಸ್ತೀನಿ ಸರ್. ಅಂದರೆ ಅವಳು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ತೋರಿಸ್ತೀನಿ. ಮೃದುಲ ಅಂದ ತಕ್ಷಣ ಅವಳು ತುಂಬ ಮೃದು ಸ್ವಭಾವದವಳು, ಬಟ್ ಆ ಮೃದು ಸ್ವಭಾವದವಳು ಎಷ್ಟು ಗಟ್ಟಿಯಾಗಿದ್ದಾಳೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಾ ಹೋಗ್ತೀನಿ ಸರ್ ಇಲ್ಲಿ.
ಆ ಶಾರ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದು ಅವಾಗ ಮಾಡಿದೆ, ಅದು ಇವಾಗ ಸಿನಿಮಾ ಪ್ರೊಡ್ಯೂಸ್ವರೆಗೂ ಬಂದು ನಿಂತಿದೆ ಈಗ. ಸೊ ಇದು ಇನ್ನೂ ಸ್ವಲ್ಪ ದೊಡ್ಡದಾಗ್ಲಿ ಅಂತ ಕೇಳ್ಕೊಂತೀನಿ ನಾನು. ರಿಲೇಶನ್ಶಿಪ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಇನ್ನೂ ಚೆನ್ನಾಗಿ ಸಿನಿಮಾಗಳು ಮಾಡ್ಬೇಕಂತ ಆಸೆ ಇದೆ. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಒಂದು 5 ಇಯರ್ಸ್ ಬ್ಯಾಕ್ ಎಲ್ಲ ಒಂದು ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ. ಈ ಥರ ಯೋಗಿ ದುನಿಯಾ ಎಲ್ಲ ಇದು ಬಂದ್ಮೇಲೆ ಆಮೇಲೆ ಅವ್ರ ಜೊತೆ ಮಾತಾಡಿ ಒಂದು ನಮ್ದು ರಿಲೇಶನ್ಶಿಪ್ ಬಿಲ್ಡ್ ಆಗ್ತಾ ಬಂತು. ಫೈನ್ ಡೇ ಒಂದಿನ ನಾವು ಸುಮಾರು ಪ್ರೊಡ್ಯೂಸರ್ಗಳನ್ನೆಲ್ಲ ಹುಡುಕಿದ್ರು ಅವರು, ಅವ್ರ ಜೊತೆ ನಾನು ಸಹ ಹುಡುಕಿದ್ದೆ, ಯಾರು ಸಿಗ್ತಾರೆ. ಫೈನ್ ಡೇ ಅವರು ಯಾರು ಇಲ್ಲ ಮದನ್, ನೀನೇ ಮಾಡ್ತೀಯಾ ಅಂತ ಕೇಳಿದ್ರು. ಒಂದ್ ಕಡೆ ನನಗೂ ತುಂಬಾ ಖುಷಿ ಆಯ್ತು, ನೋಡೋಣ ಒಂದ್ಸರಿ ಟ್ರೈ ಮಾಡೋಣ, ಅಯ್ಯೋ ಆಗದೆ ಇರೋದೇನೋ ಇಲ್ಲ, ಸೋತ್ರೆ ಸೋಲೋಣ ಮತ್ತೆ ಗೆಲ್ಲೋಣ, ಸೋತು ಗೆಲ್ಲೋಣ, ತೊಂದರೆ ಇಲ್ಲ ಅಂತ ಅನ್ಕೊಂಡು ಸರಿ ಅಣ್ಣ ಆಯ್ತು ಅಂತ ಒಂದು ಆಫೀಸ್ ಮಾಡಿ ಅದಕ್ಕೆ ಮತ್ತೆ ಎಲ್ಲ ಸೆಟಪ್ ಮಾಡಿ ಒಂದು ಮಾಡೋಷ್ಟು ಸ್ವಲ್ಪ ಕಷ್ಟ ಆಯ್ತು ನಮಗೂ. ಸೊ ಒಟ್ಟಲ್ಲಿ ಕಷ್ಟಪಟ್ಟಿದ್ದೀವಿ ಸರ್, ಇಬ್ಬರು ಕಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಅಷ್ಟೆಲ್ಲ ಇಷ್ಟಪಡ್ತೀನಿ. ಮತ್ತೆ ನನಗೆ ನನ್ನ ಜೊತೆ ಆ್ಯಕ್ಟ್ ಮಾಡಿದವರು ಆಶಾ ಅವರಾಗ್ಲಿ, ಪೂಜಾ ಅವರಾಗ್ಲಿ, ಶಶಾಂಕ್ ಅವರು, ಶರೀಫ್ ಅವರು, ಪ್ರೀತಿ, ಮತ್ತೆ ಇನ್ನೂ ಒಂದಷ್ಟು ಜನ ಕಲಾವಿದರ ಹೆಸರು ಮರ್ತೋಗ್ತಿದೆ, ಬೇಜಾರು ಮಾಡ್ಕೊಬಿಡಿ ಟೆನ್ಷನ್ಗೆ. ಸೊ ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಚೇತನ್ ಸರ್ ಅವರ ನಾಲ್ಕೈದು ಶಾರ್ಟ್ ಮೂವೀಸ್, ನಾಲ್ಕೈದು ಅವ್ರು ಮಾಡೋ ಶಾರ್ಟ್ ಮೂವೀಸಲ್ಲೆಲ್ಲ ನಂದೊಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಸೊ ನನ್ಗೆ ಯೂಶಲಿ ಫಸ್ಟ್ ಆಫ್ ಆಲ್ ನನಗೆ ಮೂವಿ ಲೈನ್ ಬರೋದಕ್ಕೆ ಮೇನ್ ಇನ್ಸ್ಪಿರೇಷನ್ ಚೇತನ್ ಸರ್ ಮತ್ತೆ ಮದನ್ ಅವರು. ಅವ್ರು ನನಗೆ ಕೊಟ್ಟ ಸಪೋರ್ಟ್ ಮತ್ತೆ ಇಲ್ಲ you can act ಅಂತ ಅವ್ರು ನನಗೆ ಕೊಟ್ಟಿದ್ದ ಮಾರಲ್ ಸಪೋರ್ಟ್ ನನಗೆ ಹೆಲ್ಪ್ ಆಯಿತು. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದರೆ ನನಗೆ ಚೇತನ್ ಸರಿಂದನೇ ಕಲ್ತಿದ್ದೀನಿ. ಯೂಶಲಿ ಅವರೇ ನನಗೆ ಪ್ರತಿಯೊಂದು ಗೈಡ್ ಮಾಡೋರು. ತುಂಬ ಖುಷಿ ಆಗುತ್ತೆ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. And thanks team, special thanks to Chetan sir and Madan, ಎಲ್ಲರಿಗೂ thanks.
ಇವತ್ತಿನ ಸಂದರ್ಭದಲ್ಲಿ ಈಗ ನಾವು ನೋಡಿರೋದು ಒಂದು ಒಳ್ಳೆಯ ಸಿನಿಮಾ ಮಾಡಿದೀವಿ ನಾವು. ಓಕೆ, ಅದು ಹೇಗಿರಬಹುದು ಅನ್ನುವ ಒಂದು ಕುತೂಹಲವನ್ನು ಕೆರಳಿಸೋದಕ್ಕೆ ಒಂದು ಟ್ರೇಲರ್ ಅಂತ ಲಾಂಚ್ ಮಾಡಿದ್ದೀವಿ. ಬಟ್ ಈ ಸಿನಿಮಾ ನೋಡಬೇಕಾದ್ರೆ ಬಹಳ ವಿಚಿತ್ರ. ಅದು ಯಾಕೆ ಹಾಗನ್ನಿಸ್ತು ಏನ್ ಕತೆ, ಏನೇನು ನಿರೀಕ್ಷೆ ಇಲ್ಲ. ಆಮೇಲೆ ಈ ತಂಡ ಏನು, ಯಾರು, ಎತ್ತ, ಒಬ್ಬರ ಬಗ್ಗೆನೂ ನನಗೆ ಗೊತ್ತಿಲ್ಲ. ಚೇತನ್ ಬಂದು ನಾನು ನಿಮ್ಮ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಅಂದಾಗ ಅದು ಕೂಡ ಜ್ಞಾಪಕ ಇರಲಿಲ್ಲ ನನಗೆ. ಯಾಕೆ 6-7 ವರ್ಷದ ಹಿಂದೆ ನಮ್ಮ ಜಗದೀಶ್ ಅವರು ಮಾಡಿದ ಒಂದು ಸಿನಿಮಾದಲ್ಲಿ ಅವ್ನು ನಿಮಗೆ ಡೈಲಾಗ್ ಅಸಿಸ್ಟೆಂಟ್ ಆಗಿದ್ದೆ ಸರ್ ನಾನು ಅಂತ ಹೇಳಿದ ಮೇಲೆ ಆವಾಗಲೂ ಜ್ಞಾಪಕಕ್ಕೆ ಬರಲಿಲ್ಲ. ಎಸ್, ಒಬ್ಬ ಮನುಷ್ಯ ಇದ್ದ ಅಲ್ಲಿ ಅನ್ನೋದು ಗೊತ್ತಿತ್ತು. ಸಿನಿಮಾ ಬೈಟ್ ಕೊಡೋ ಅಂದ್ರು. ನಾನು ಸಿನಿಮಾ ನೋಡದೆ ಬೈಟ್ ಗೀಟೆ ಕೊಡೋದಿಲ್ಲಪ್ಪ, ಓಕೆ ಸಿನಿಮಾ ನೋಡ್ತೀನಿ, ಅದೇನಾದರೂ ನಾನು ಹೇಳಬೇಕು ಅಂತ ಅನಿಸಿದರೆ ಅದನ್ನ ಹೇಳ್ತೀನಿ ಅಂತ. ಮಾರನೇ ದಿವಸ ಬಂದು ಸಿನಿಮಾ ತೋರಿಸಿದ್ರು. ನನಗೆ ಬಹಳ ಮೆಚ್ಚುಗೆ ಆಯ್ತದು. ಇವ್ರು ಪ್ರೆಸೆಂಟ್ ಮಾಡಿರೋ ರೀತಿ ಒಳಗೆ ಸಮಾಜ ನಿಜವಾಗಿಯೂ ಕೂಡ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳೋ ರೀತಿಲಿದೆ. ಓಕೆ, ಒಂದೇ ಒಂದು ಇದರೊಳಗೆ ಹೇಳಬೇಕು ಅಂತಂದ್ರೆ ಮಾನವೀಯ ಮುಖವನ್ನ ಓಕೆ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅದು ನನಗೆ ಬಹಳ ಸಂತೋಷ ಕೊಟ್ಟಿದೆ. ಈ ಚಿತ್ರ ಯಶಸ್ವಿಯಾಗಲಿ.
ಸಿನಿ ಪ್ರಪಂಚ.